ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯರೇ, ಇಂದು ಸಹ ನಾವು ನಮ್ಮ ಜೀವಿತದಲ್ಲಿ ಬಿದ್ದು ಹೋಗಿರುವಂಥ ನೆಲ, ಹಾಳಾಗಿರುವಂಥ ನೆಲ ಮತ್ತು ಕಾಡು ನೆಲವಾಗಿರುವಂಥ ಜೀವಿತವನ್ನು ದೇವರು ಯಾವ ರೀತಿ ಊರ್ಜಿತಪಡಿಸ್ತಾರೆ, ಉನ್ನತ ಮಟ್ಟಕ್ಕೆ ಏರಿಸ್ತಾರೆ ಎಂಬುದಾಗಿ ಈ ದಿನವೂ ಸಹ ನಾವು ಕಲಿಯೋದಕ್ಕೆ ಹೋಗ್ತೇವೆ. ದಯವಿಟ್ಟು ನೀವು ನೋಡ್ರಿ, ಕೇಳಿಸ್ಕೊಳ್ಳ್ರಿ, ಆನಂದಿಸಿರಿ. ಕರ್ತನು ಖಂಡಿತವಾಗಿ ನಿಮ್ಮನ್ನು ಈ ಪ್ರಸಂಗದ ಮೂಲಕವಾಗಿ ಆಶೀರ್ವಾದ ಮಾಡ್ತಾರೆ.
ಎರಡನೇ ಸ್ಪಿರಿಟ್ ನೋಡ್ರಿ ಅಲ್ಲಿ, ಏನು ಹಾಳು ಪ್ರದೇಶಗಳನ್ನೆಲ್ಲ ಸುಧಾರಿಸಿದ ಮೇಲೆ ಎಸ್
ಕಾಡು ನೆಲವನ್ನು ಏದೆನ್ ಉದ್ಯಾನದಂತೆಯೂ ಬೀಳು ಭೂಮಿಯಲ್ಲಿ
ಎಸ್, ವೆರಿ ಗುಡ್. ಕಾಡು ನೆಲ, ಎರಡನೇ ಸ್ಪಿರಿಟ್, ಕಾಡು ನೆಲವನ್ನ ಏದೇನು ಉದ್ಯಾನದಂತೆ ನಾನು ಮಾಡ್ತೀನಿ ಅಂತ ಹೇಳಿದೆ. ಏನು ಕಾಡು ನೆಲ? ನಮ್ಮೆಲ್ಲರೂ ಜೀವಮಾನ ತಗೊಳ್ಳೋದಾದರೆ, ಸಭೆ ಜೀವಿತ ನಾವು ತಗೊಳ್ಳೋದಾದರೆ, ಎಷ್ಟೋ ಜನರ ಜೀವಿತ ಕಾಡು ನೆಲವಾಗಿದೆ. ಏನು ಕಾಡು ನೆಲ ಏನು ತೋರಿಸ್ತದೆ ಎಂಬುದಾಗಿ ನಾವು ನೋಡಬೇಕಾದ್ರೆ, there is no personal relationship with God. ದೇವರೊಂದಿಗೆ ಅವರಿಗೆ ಆದಂಥ ವೈಯಕ್ತಿಕವಾದಂಥ ರಿಲೇಷನ್ಶಿಪ್ ಇಲ್ಲ. ಅದು ಹೆಂಗೆ ಹೇಳ್ತೀರ ಪಾಸ್ಟ್ರೆ? ಅಲ್ಲೇ ಬರೆದಿದೆ ನೋಡಿ, ಅದನ್ನು ನಾನು ಏದೇನು ಉದ್ಯಾನದಂತೆ ಮಾಡ್ತೀನಿ. ಏದೇನಲ್ಲಿ ಏನಿತ್ತು? ದೇವ್ರು ಬಂದು ಮಾತಾಡ್ತಾ ಇದ್ರು, ದೇವ್ರು ಬಂದು ಆದಾಮ ಅವಳೊಂದಿಗೆ ನಡೀತಾ ಇದ್ರು. ಆ ಒಂದು ಪರ್ಸನಲ್ ಆದಂಥ ಒಂದು ರಿಲೇಷನ್ಶಿಪ್ ಸಂಬಂಧ ಅನೇಕರು ಇವತ್ತು ಕಳ್ಕೊಂಡಿದ್ದಾರೆ. ಪರ್ಸನಲ್ ಆಗಿ ಓಡೋಗಿ ಒಂದು ರೂಮ್ಗೆ ಹೋಗಿ, ದೇವರೇ ನನ್ನ ಎಷ್ಟು ಆಗಿ ನೀ ಪ್ರೀತಿ ಮಾಡ್ದಪ್ಪ, ನನ್ನಲ್ಲಿ ಏನು ನೀನು ಕಂಡೆ ನನ್ನ ಪ್ರೀತಿ ಮಾಡೋಕ್ಕೆ ಅಲ್ವಾ? ಒಂದು ಹಾಡು ಇದ್ದೇನೆ ಅಲ್ವಾ, ಅದರಲ್ಲಿ ಯಾವುದೋ ಒಂದು ಹಾಡು, ಏನನ್ನು ಕಂಡು ನನ್ನನ್ನು ಏಕಪ್ಪ ಪ್ರೀತಿ ಮಾಡಿದೆ. ಅದು ಬಂದ್ಬಿಡುತ್ತೆ ನಮಗೆ ಪ್ರಿಯರೇ. ಆ ಥರ ನಮಗೆ ಬರಬೇಕು, ಆ ಥರ ಒಂದು ಕಣ್ಣೀರು ಬರಬೇಕು. ಸ್ವಾಮಿ, ಏನನ್ನು ನನ್ನಲ್ಲಿ ಕಂಡೆ, ನನ್ನಂಥ ಪಾಪಿ, ನನ್ನಂಥ ದ್ರೋಹಿ, ನನಗಿದೆಲ್ಲ ಒಳ್ಳೇದು ಮಾಡ್ತಾ ಇದೆಯಲ್ಲ, ನನ್ನಲ್ಲಿ ನೀನು ಏನು ಕಂಡೆ ದೇವರೇ ಎಂಬುದಾಗಿ ಅವ್ರೇನು ಮಾಡಬೇಕು? ದೇವರೊಂದಿಗೆ ನಾನು ನಾನಾಗಿ, ನೀನು ನೀನಾಗಿ, ಮಕ್ಕಳು ಮಕ್ಕಳಾಗಿ ಒಬ್ಬೊಬ್ಬರೇ ದೇವರ ಹತ್ರ ಹೋಗಿ ಆ ಥರ ಕಣ್ಣೀರಿನಿಂದ ದೇವರ ಹತ್ರ ಸಂತೋಷ ಪಡಬೇಕು. ನಿಜವಾದ ಯೇಸು ಸ್ವಾಮಿ ಅದೇ ಏನು ಹೇಳ್ತಾರೆ ಗೊತ್ತಾ? ಯಾರಿಗೆ ಪಾಪ ಜಾಸ್ತಿ ಕ್ಷಮಿಸಲ್ಪಟ್ಟಿದೆಯೋ ಅವನೇ ದೇವರನ್ನ ಹೆಚ್ಚಾದ ರೀತಿಯಲ್ಲಿ ಪ್ರೀತಿ ಮಾಡ್ತಾನೆ ಅಂತ. ಸೊ ನಮ್ಮ ಸಭೆಯಲ್ಲಿ ನಾವು ಒತ್ತಾಯ ಮಾಡೋದು ಬೇಡ, ಬಟ್ ಆದರೆ ಜನರಿಗೆ ಏಸಪ್ಪ ಮೇಲೆ ಪ್ರೀತಿ ಇದ್ದರೆ ಓಡೋಡಿ ಬರ್ತಾರೆ ಪ್ರಿಯರೇ, ಓಡೋಡಿ ಬರ್ತಾರೆ, ಖಂಡಿತವಾಗಿ ಓಡೋಡಿ ಬರ್ತಾರೆ. ಅಯ್ಯೋ ನಾನು ಏಸಪ್ಪ ನೋಡ್ಬೇಕು, ನಾನು ಏಸಪ್ಪ ನೋಡ್ಬೇಕು, ನಾನು ಏಸಪ್ಪ ನೋಡ್ಬೇಕೆಂಬುದಾಗಿ ಅವ್ರು ಓಡೋಡಿ ಬರ್ತಾರೆ. ಸೊ ಪ್ರಿಯ ದೇವರ ಮಕ್ಕಳೇ, ನಮ್ಮ ಸಭೆಯಲ್ಲಿ ಇವತ್ತು ಅನೇಕರ ಜೀವಿತ ಕಾಡು ನೆಲವಾಗಿದೆ. ಆದರೆ ಭಯಪಡಬೇಡಿ. ದೇವರೇನು ಹೇಳ್ತಾರೆ ಗೊತ್ತಾ? ಅದನ್ನು ಏದೇನ್ ಉದ್ಯಾನದಂತೆ ನಾವು ಮಾಡ್ತೀವಿ. ಅಂದರೆ ಏದನ್ನಲ್ಲಿ ಏನಿತ್ತು, ಆದಾಮ ಅವಳು ಯಾವುದಕ್ಕೂ ಯೋಚನೆ ಮಾಡದೇ ಇರೋ ಥರ ದೇವರಿಟ್ಟಿದ್ರು ಅಲ್ವಾ? ಅವ್ರ ಊಟ, ಅವರ ಬಟ್ಟೆ, ಅವರಿಗೆ ನಿದ್ರೆ, ಅವರಿಗೆ ಏನು ಬೇಕು ದೇವರು ಒಬ್ಬರೇ ಸಾಕಾಗಿತ್ತು ಅವ್ರಿಗೆ. ಎಲ್ಲ ದೇವರೇ ನೋಡ್ಕೊಳ್ತಾ ಇದ್ರು. ಅದೇ ಥರ ಎಷ್ಟೋ ಫ್ಯಾಮಿಲಿಯಲ್ಲಿ ಇವತ್ತಿನ ದಿನ ಅನೇಕರು ಕೆಲಸ ಮಾಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಒಳ್ಳೇದೇ. ಆದರೆ ಅವರ ಜೀವಿತವನ್ನು, ನಮ್ಮ ಜೀವಿತವನ್ನು ದೇವರು ನಡೆಸಬೇಕು ಪ್ರಿಯರೇ. ಆಮೇನ್. ನಮ್ಮ ಜೀವಿತವನ್ನು ದೇವರು ನಡೆಸಬೇಕು. ಇವತ್ತು ಬೆಳಿಗ್ಗೆ ನಾವು ಮಾತಾಡ್ತಾ ಇದ್ವಿ, ಎಲ್ಲಾದರೂ ಬೆಲೆ ಜಾಸ್ತಿ ಆಗೋಯ್ತು, ಎಲ್ಲ ಬೆಲೆ ಜಾಸ್ತಿ ಆಗೋಯ್ತು. ನಾವು ನೋಡೋದಾದರೆ ಇನ್ನು ಮುಂದೆ ಬರ್ತಾ ಬರ್ತಾ ಈಗ ಡೆಲ್ಲಿನಲ್ಲಾಗಲೇ ಒಂದು ಗಾಡಿ ತೊಗೊಂಡ್ರೆ, ಒಂದು ಕಾರ್ ತೊಗೊಂಡ್ರೆ ಬರೀ 10 ವರ್ಷ ಮಾತ್ರನೇ ಉಪಯೋಗಿಸ್ಬೇಕು. 10 ವರ್ಷ ಆದಮೇಲೆ ಅದನ್ನು ಸ್ಕ್ರ್ಯಾಪ್ಗೆ ಹಾಕ್ಬೇಕು. ಯೋಚನೆ ಮಾಡಿ ನೋಡಿ, ಯಾರ್ಯಾರು ಕಾರ್ ತೊಗೊಂಡಿದ್ದಾರೆ, ಯಾರ್ಯಾರು ಗಾಡಿ ತೊಗೊಂಡಿದ್ದಾರೆ, ಯಾರ್ಯಾರು ಆಟೋ ಓಡಿಸ್ತಾ ಇದ್ದಾರೆ, ಎಲ್ಲರೂ ಯೋಚನೆ ಮಾಡಿ ನೋಡ್ರಿ. ಬೆಂಗಳೂರಿಗೆ ಆ ಒಂದು ರೂಲ್ಸ್ ಬಂದ್ಬಿಟ್ರೆ ಕೇವಲ 10 ವರ್ಷ ಮಾತ್ರ, 10 ವರ್ಷ ಆದಮೇಲೆ ಅದನ್ನು ತೊಗೊಂಬರ್ತಾ ಇದ್ದಾರೆ. ಅಂದರೆ ಭಾಳ ಅದಕ್ಕೆ ಹೋರಾಟ ನಡೀತಾ ಇದೆ. ಬಟ್ ಆದರೆ ಹಂಗೆ ತೊಗೊಂಬಂದ್ಬಿಟ್ರೆ ಯೋಚನೆ ಮಾಡಿ ನೋಡಿ, ಎಷ್ಟು ಕಾರ್ಗಳು ತೊಗೊಂಡವರು, ಗಾಡಿಗಳು ತೊಗೊಂಡವರು, ಎಷ್ಟು ಜನ ಕಷ್ಟಪಡಬೇಕು. ಯಾಕೆ ಇದನ್ನು ತರ್ತಾ ಇದ್ದಾರೆ ಅಂತ ನಾವು ನೋಡಬೇಕಾದ್ರೆ, ಒಂದು ಮಾಲಿನ್ಯವನ್ನು ಕಂಟ್ರೋಲ್ ಮಾಡೋಕ್ಕೆ, ಎರಡನೇದಾಗಿ ಎಲೆಕ್ಟ್ರಿಕ್ ಗಾಡಿಗಳೇ ಇನ್ನು ಮುಂದೆ ಬರಬೇಕು ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ವೇಳೆ ಯುದ್ಧ ಸ್ಟಾರ್ಟ್ ಆದರೆ ಪೆಟ್ರೋಲ್ ಡೀಸೆಲ್ ಎಲ್ಲ ಸ್ಟಾಪ್ ಆಗುತ್ತೆ. ಹೀಗಾಗಿ ಲಾಸ್ಟಲ್ಲಿ ಉಳಿಯೋದು ಎಲೆಕ್ಟ್ರಿಕ್ ಗಾಡಿ. ಯಾರಿಗೆ ಎಲೆಕ್ಟ್ರಿಕ್ ಗಾಡಿ ಇದೆಯೋ ಅವ್ರದ್ದು ಮಾತ್ರನೇ ಉಳಿಯೋದು, ಬಾಕಿ ಎಲ್ಲರೂ ಹಂಗೆ ಸ್ಟಾಪ್ ಮಾಡಿ ನಿಲ್ಲಿಸಿರ್ಬೇಕು. ಬಟ್ ವರಿ ಮಾಡಬೇಡಿ, ದೇವರ ಮಕ್ಕಳನ್ನು ದೇವರು ಬೇಕಂದರೆ ಕಾಗೆಗಳ ಮೂಲಕವಾಗಿಯೂ ನಮಗೇನು ಬೇಕೋ ದೇವರು ಕೊಡ್ತಾರೆ, ಭಯಪಡೋದು ಬೇಡ. ಬಟ್ ಮುಂದೆ ಲೋಕದಲ್ಲಿ ಭಾಳ ಕಷ್ಟ ನಷ್ಟಗಳು ಉಂಟಾಗ್ತದೆ, ಕಠಿಣ ಕಾಲ ಬರುತ್ತೆ ಎಂಬುದಾಗಿ ದೇವರು ಹೇಳ್ಬಿಟ್ಟಿದ್ದಾರೆ. ದೇವರಾತ್ಮನೂ ಹೇಳ್ತಾ ಇದ್ದಾರೆ, ಬೈಬಲಲ್ಲಿ ಬರ್ದಿರೋದು, ನಾನು ಹೇಳ್ತಾ ಇಲ್ಲ. ಬೈಬಲ್ ಕಠಿಣ ಕಾಲಗಳು ಬರ್ತದೆ ಮುಂದೆ. ನಮ್ಮ ಜನ್ರೇಷನ್ ಎಲ್ಲ ಗೊತ್ತಿಲ್ಲ, ಸ್ಕೂಲ್ಗೆ ಹೋಗ್ತಾರೆ ಏನೋ ಗೊತ್ತಿಲ್ಲ. ಯಾಕಂದರೆ ಸ್ಕೂಲ್ನಲ್ಲೇ ಎಷ್ಟೋ ಅಧಿಕವಾದಂಥ ಅನ್ಯಾಯಗಳು, ಅಕ್ರಮಗಳು ಮಾತ್ರವಲ್ಲದೆ ಅನೇಕ ಥರದ ಕಿರುಕುಳಗಳು ನಡೀತಾ ಇದೆ. ಸ್ಕೂಲ್ನಲ್ಲೇ ಎಷ್ಟೋ ಮಕ್ಕಳುಗಳು ಕೆಟ್ಟದನ್ನು ಕಲ್ತ್ಕೊಂಡು ಬರ್ತಾ ಇದ್ದಾರೆ. ಲಾಸ್ಟಲ್ಲಿ ಏನು ಮಾಡ್ತಾರೆ, ಸ್ಕೂಲೇ ಇಲ್ಲದೆ ಇರೋ ಥರ ಮಾಡಿಬಿಡ್ತಾರೆ ಏನೋ, ನಮ್ಗೆ ಗೊತ್ತಿಲ್ಲ ಬಿಡಿ, ಅದು ಬೇರೆ ವಿಷಯ. ಬಟ್ ನಾನು ಯಾಕೆ ಈ ಪಾಯಿಂಟ್ ಹೇಳಿದೆ ಅಂತಂದರೆ, ಕಷ್ಟ ಅನ್ನೋದು ಕುಟುಂಬ ನಡೆಸೋದು ಎಲ್ಲರಿಗೂ ಕಷ್ಟನೇ, ಎಲ್ರಿಗೂ ಅವ್ರದವ್ರದ್ದೇ ಆದಂಥ ಕಷ್ಟ ಇದೆ. ಬಟ್ ನಾನು ಹೇಳ, ದೇವರು ಒಂದು ವಾಗ್ದಾನ ಕೊಟ್ಟಿದ್ದಾರೆ, ದೇವರೇ ನಮ್ಮ ಜೀವಿತವನ್ನು ನಡೆಸೋದನ್ನು ನಾವೆಲ್ಲ ನೋಡಬೇಕು. ಆಮೇನ್. ದೊಡ್ಡ ತೋಟ ಯಾವುದು, ಏದೇನ್. ಬಟ್ ಆದರೆ ಅಲ್ಲಿ ದೇವರೇ ಎಲ್ಲ ಮಾಡ್ತಾ ಇದ್ರು. ಆದಾಮ ಅವಳು ಸುಮ್ಮನೆ ಇದ್ರಲ್ಲಿ, ಸುಮ್ಮನೆ ಎಲ್ಲ ಅವ್ರಿಗೆ ಕೆಲಸ ಮಾಡಬೇಕು, ನೀವು ಜವಾಬ್ದಾರಿಕೆ ತಗೊಳ್ಬೇಕು, ಆ ತೋಟ ನೋಡ್ಕೊಳ್ಬೇಕಂತ ದೇವರು ಹೇಳಿದ್ರುವೆ ಅವರು ಅದು ಯಾವುದು ಬೆವರು ಸೂಸ್ತಾನೆ ಇರಲಿಲ್ಲ. ಅವ್ರಿಗಿದ್ದಿದ್ದು ಬರೀ ದೇವರೊಂದಿಗೆ ಅನ್ಯೋನ್ಯತೆ. ಅವ್ರು ಯಾವಾಗ ದೇವರ ಅನ್ಯೋನ್ಯತೆಯನ್ನು ಬಿಟ್ಟರೋ ಅದೆಲ್ಲ ಕಾಡು ನೆಲ ಆಯಿತು. ಸೊ ದೇವರೊಂದಿಗೆ ಅವರ ಅನ್ಯೋನ್ಯತೆಯಲ್ಲಿ ಇರೋವರೆಗೂ ಏದೇನ್ ತೋಟ ಭಾಳ ಚೆನ್ನಾಗಿತ್ತು. ಅದೇ ಥರ ಪ್ರಿಯ ದೇವ್ರ ಮಕ್ಕಳೇ, ನಮ್ಮ ಜೀವಿತ ಯೋಚನೆ ಮಾಡೋಣ. ಎಲ್ಲೆಲ್ಲಿ ನನಗೆ ಕಾಡು ನೆಲವಾಗಿದೆ. ಕಾಡು ನೆಲ ಅಂದ್ರೆ ಅರ್ಥ ಇನ್ನೊಂದು, ಏದೇನಲ್ಲಿ ದೇವರು ಮಾತಾಡ್ತಾ ಇದ್ರು, ಆದಾಮ ಅವಳು ದೇವರೊಂದಿಗೆ ಮಾತಾಡ್ತಾ ಇದ್ರು. ಬೋತ್ ವೇಸ್, ಎರಡೂ ಒಂದು ರೀತಿಯಲ್ಲಿ ಮಾತುಕತೆ ನಡೀತಾನೆ ಇತ್ತು. ಹೀಗಾಗಿ ಎಲ್ಲ ದೇವರು ನೋಡ್ಕೊಳ್ತಾ ಇದ್ರು. ಅದೇ ಥರ ನಮ್ಮ ಸಭೆಯಲ್ಲೂ ಅಷ್ಟೇ, ಎಲ್ಲ ಕುಟುಂಬಗಳು, ಯಾವ ಕುಟುಂಬಕ್ಕೆ ಯಾವ ಕೊರತೆ ಇರಬಾರ್ದು, ಎಲ್ಲ ದೇವರು ನಡೆಸ್ತಾ ಇದ್ದಾರೆ ಬಿಡು. ಪ್ರಾರ್ಥನೆಗೆ ಬರ್ತೀನಿ, ಬೈಬಲ್ಗೆ ಓದ್ತೀನಿ, ನಾನು ಚರ್ಚಿಗೆ ಬರ್ತೀನಿ, ಯಾಕಂದರೆ ಇದು 70 ದಿನ, ನಾಳೆ 120 ದಿನಕ್ಕೆ ಹೋಗ್ಬೋದು, ಹೇಳೋಕ್ಕಾಗಲ್ಲ. ವೆಯ್ಟ್ ಮಾಡಿರಿ, ಹೇಳೋಕ್ಕಾಗಲ್ಲ ದೇವ್ರು ಹೆಂಗೆ ಹೆಂಗೆ ನಮ್ಮನ್ನು ನಡೆಸ್ತಾರೋ ಗೊತ್ತಿಲ್ಲ ಪ್ರಿಯರೇ. ಸೊ ಹೀಗಾಗಿ ಈ ಸಭೆ ನಾನು ನಿನ್ನೆ ರಾತ್ರಿ ಪ್ರೇಯರ್ ಮಾಡ್ತಾಯಿದ್ದೆ, ಸ್ವಲ್ಪ ಹೊತ್ತು ಪ್ರೇಯರ್ ಮಾಡಿ, ದೇವರೇ ಏನಪ್ಪ ಏನು ಇಲ್ಲ ಇಲ್ಲ, ನಿನಗೆ ಬೇಕಾ, ನಿನಗೆ ಬೇಕಾ, ನಿನಗೆ ಬೇಕಾ, ಸರಿ ರೆಡಿಯಾಗು ರೆಡಿಯಾಗು ಎಂಬುದಾಗಿ ದೇವರು ನನ್ನೊಂದಿಗೆ ಮಾತಾಡ್ತಾಯಿದ್ರು. ಅದೇ ಥರ ಒಪ್ಪಿಸ್ಕೊಳ್ಳೋಣ ಪ್ರಿಯರೇ, ಪರವಾಗಿಲ್ಲ. ಬರದೇ ಇರೋರ ಬಗ್ಗೆ ಚಿಂತೆ ಮಾಡಬೇಡಿ, ಬಂದಿರೋರ ಬಗ್ಗೆ ನೋಡ್ರಿ. ಒಂದಲ್ಲ ಒಂದು ದಿನ ಕಾಡು ನೆಲವನ್ನು ಇನ್ನು ದೇವರೇ ನೀನೇ ಸಾಕಪ್ಪ, ಎಲ್ಲ ದೇವರು ನೋಡ್ಕೊಳ್ತಾವ್ರೆ ಎಂಬಂಥ ಒಂದು ಕಾರ್ಯವನ್ನು ದೇವರು ನಮ್ಮ ಮಾಡ್ತಾರೆ. ಸೊ ಕಾಡು ನೆಲ ಏದೇನು ಉದ್ಯಾನ ವನದಂತೆ ಇರ್ತದೆ.
ಪ್ರಿಯ ದೇವ ಮಕ್ಕಳೇ, ನಾನು ನಂಬ್ತೇನೆ ಈ ಪ್ರಸಂಗದ ಮೂಲಕವಾಗಿ ನಿಮ್ಮನ್ನು ದೇವರು ಬಲಪಡಿಸಿದ್ದಾರೆ ಎಂಬುದಾಗಿ. ಭಯಪಡಬೇಡ್ರಿ. ಒಂದು ವೇಳೆ ನಿಮ್ಮ ಆತ್ಮಿಕ ಜೀವಿತ ಒಂದು ವೇಳೆ ಕಾಡು ನೆಲವಾಗಿದ್ದರೆ, ಬೆಗ್ಗಾಡಾಗಿದ್ದರೆ ಅಥವಾ ಬಿದ್ದು ಹೋಗಿದ್ರೆ ಕರ್ತನ ಖಂಡಿತವಾಗಿ ನಿಮ್ಮನ್ನು ಕಟ್ಟುವವರಾಗಿದ್ದಾರೆ. ನೀವು ಮಾಡಬೇಕಾಗಿದ್ದು ಒಂದೇ, ಪಶ್ಚಾತ್ತಾಪ ಪಟ್ಟು ಯೇಸುವಿನ ಸನ್ನಿಧಾನಕ್ಕೆ ಬನ್ನಿರಿ. ಮಾತ್ರವಲ್ಲದೆ ಆತನನ್ನು ಗಟ್ಟಿಯಾಗಿಡ್ರಿ. ಕರ್ತನು ಖಂಡಿತವಾಗಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದವರೇ, ನಿಮಗೆ ಸ್ತೋತ್ರ. ಹೌದಪ್ಪ, ಈ ದಿನ ವಾಕ್ಯದ ಮೂಲಕವಾಗಿ ನಿನ್ನ ಮಕ್ಕಳನ್ನು ನೀನು ಆಶೀರ್ವಾದ ಮಾಡಿದ್ದೀಯ, ಅದಕ್ಕಾಗಿ ಸ್ತೋತ್ರಪ್ಪ. ದೇವರೇ, ಯಾರ್ಯಾರ ಜೀವಿತ ಬಿದ್ದು ಹೋಗಿದೆಯೋ ದೇವರೇ, ಪ್ರಾರ್ಥನೆ ಇರ್ಬೋದು, ಆರಾಧನೆ ಇರ್ಬೋದು, ಪರಿಶುದ್ಧತ್ವ ಇರ್ಬೋದು, ಇದನ್ನೆಲ್ಲ ದೇವ ನೀನು ಸರಿಪಡಿಸ್ಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವಪ್ಪ. ದೇವರೇ, ಒಬ್ಬೊಬ್ಬರನ್ನು ಈ ಸಂದರ್ಭದಲ್ಲಿ ಬಲಪಡಿಸಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.